ಹಾಯ್, ನಮಸ್ತೆ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೋಲಾರದ ಹೆಸರಾದಂಥ CMR tomato ಮಂಡಿಯಲ್ಲಿದ್ದೀವಿ. ಇವತ್ತು 18ನೇ ತಾರೀಕು ಭಾನುವಾರ. ಸೊ ಇವತ್ತು ನಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಸರ್?
ಹ್ಞೂ ಸರ್.
ಸೊ ರೈತರು ಸುಮಾರು ದಿನಗಳಿಂದ ಫೋನ್ ಮಾಡ್ತಿದ್ರು, ಸರ್ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು, ಸೊ ಒಂದು 4 ದಿನಗಳಿಂದ ಟೊಮಾಟೊ ಏರಿಕೆ ಆಗ್ತಾ ಇದೆ, ಸೊ ಮುಂದೆ ಏನಾಗ್ಬೋದು ಅನ್ನೋದನ್ನ ರೈತರು ಒಂದಷ್ಟು ಕರೆ ಮಾಡಿ ಅಥವಾ ಕಾಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರು. ಆದ್ರೆ ಇವತ್ತು ನಾವು CMR tomato ಮಂಡಿಯಲ್ಲಿದ್ದೀವಿ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
నమస్తే. నా RMS అంటారు, ఖాదరవల్లి.
ಸರ್, ನೀವು ದಿನ ಎಷ್ಟು ಸಾವಿರ ಟೊಮಾಟೋವನ್ನ ನೀವು ತಗೊಂತೀರಾ ಇಲ್ಲಿ CMR tomato ಮಂಡಿಯಲ್ಲಿ?
నా డైలీ 1000 బాక్సులు, చిన్న బాక్సులు.
ಹಾಂ, ಎಲ್ಲೆಲ್ಲಿ? ಸೊ ಇವತ್ತು ಭಾನುವಾರ ನಾಟಿ ಬಂದ್ಬಿಟ್ಟು 100 ರೂಪಾಯಿಂದ 180ವರೆಗೂ ಹೋಗಿದೆ. ಸೀಡ್ಸು 100ರಿಂದ 300, 280, 280ವರೆಗೂ ಹೋಗಿದೆ.
280.
ಸೊ ಇದೇ ರೀತಿ ನಾಳೆ ನಾಳೆದ್ದು ಈ ವಾರ ಏನಾದ್ರು ಕಂಟಿನ್ಯೂ ಆಗ್ಬೋದಾ?
అవుతుంది, ఎందుకంటే.
ಸೊ ನಾವು ಸುಮಾರು ಒಂದು ತಿಂಗಳಿಂದ ಕೂಡ ನಮ್ಮ ಚಾನಲ್ ಅಲ್ಲಿ ಸೊ ಟೊಮಾಟೋದ ಬಗ್ಗೆ, ದಲ್ಲಾಳಿಗಳ ಬಗ್ಗೆ ನಾವು ಪ್ರಚಾರ ಮಾಡಿಲ್ಲ. ಯಾಕಪ್ಪ ಪ್ರಸಾರ ಮಾಡಲಿಲ್ಲ ಅಂದ್ರೆ, ಸೊ ಟೊಮಾಟೊ ಬೆಲೆ ಸ್ವಲ್ಪ ಕಡಿಮೆ ಇತ್ತು. ಸೊ ಇವತ್ತಿನ ದರ ಎಷ್ಟಾಗಿದೆ, ಸೊ ಈ ತಿಂಗಳು ಮತ್ತೆ ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಅನ್ನೋದನ್ನು ಕೂಡ ಇವತ್ತು ನಾವು ಸರ್ವೆ ಮಾಡ್ತಾ.
90, 91, 92, ಬರೀ 50, 60, 70, 75, 80, 85, 90, 90 ರೂಪಾಯಿ. 30, 40, 50, 55, 60, 75, 80, 90, 100, 101, 102, 102, 105, 105, 105 ರೂಪಾಯಿ. ಬರೀ 80, 85, 90, 100, 101, 105, 106, 110, 110, 11, 12, 15, 116, 20, 121, 22, 122 ರೂಪಾಯಿ. 810, 15, 16, 20, 1, 2, 125, 125, 26, 126, 126 ರೂಪಾಯಿ. 20, 21, 22, 25, 26, 30, 131, 35, 36, 40, 41, 45, 46, 50, 51, 151, 151 ರೂಪಾಯಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಸೊ ಟೊಮಾಟೊ ಮಾರ್ಕೆಟಲ್ಲಿ ಸುಮಾರು 2 ತಿಂಗಳಿಂದ ಕೂಡ ಟೊಮಾಟೊ ಕಡಿಮೆ ಆಗ್ತಾ ಇದೆ.
ಹ್ಞೂ ಸರ್.
ಸೊ ಸುಮಾರು ರೈತರು ಕೂಡ ಈಗ ಟೊಮಾಟೊ ಏನಾಗುತ್ತೋ ಅನ್ನೋದು ಸ್ವಲ್ಪ ಆತಂಕ ಕೂಡ ಶುರುವಾಗಿದೆ.
ಹ್ಞೂ ಸರ್.
ಸೊ 2-3 ತಿಂಗಳಿಂದ ಇದೇ ರೀತಿ ಟೊಮಾಟೊ ಇದೆ. ಸೊ ಯಾಕೆ ಹಿಂಗಾಯ್ತು ಅಂತ?
ಎಲ್ಲ ಕಡೆ ಟೊಮೊಟೊ ಇತ್ತು ಸರ್, ಅದ್ರ ನಿಂಕನು ಡೌನ್ಗೆ ಇದ್ದದ್ದು ಎಲ್ಲ ಕಡೆನೂ. ಇವಾಗದ ಬಂದಾರ ಒಂದು 4-5 ದಿವಸ ನಿಂಕನು ಪರವಾಗಿಲ್ಲ ಸರ್.
ಹ್ಞೂ
100 ನಿಂಕ 180 ಗಂಟೆ ಹೋಗಿದೆ, ಪರವಾಗಿಲ್ಲ.
ಹಾಂ
ಶೀಡು 280 ರೂಪಾಯಿ ಹೋಗಿದೆ ಇವತ್ತು, ಪರವಾಗಿಲ್ಲ. ಇಷ್ಟು ದಿನ ಎಲ್ಲ ಕಡೆ ಟೊಮೊಟೊ ಇತ್ತು, ಅದ್ರ ನಿಂಕ ಸರ್.
ಹಾಂ. ಸೊ ಯಾಕೆ 2 ತಿಂಗಳಿಂದ ರೇಜ್ ಆಗ್ತಾ ಇಲ್ಲ ಟೊಮಾಟೊ ಅಂತ?
ಟೊಮೊಟೊ ಎಲ್ಲ ಕಡೆ ಇತ್ತು ಸರ್, ಅದ್ರ ನಿಂಕ ಎಲ್ಲ ಇವಾಗ ಆಂಧ್ರ, ತಮಿಳ್ನಾಡು, ಕೇರಳ, ಮಹಾರಾಷ್ಟ್ರ ಎಲ್ಲ ಕಡೆ ಟೊಮೊಟೊ ಇತ್ತು.
ಎಲ್ಲ ಕಡೆ ಅಂದರೆ ಯಾವ್ಯಾವ ಕಡೆ? ಹ್ಞೂ
ಇವಾಗ ಕೇರಳಕ್ಕೆ ಖಾಲಿ ಆಗಿದೆ, ಕೇರಳಕ್ಕೆ ಹೋಗ್ತಾ ಇದೆ. ಮೈಸೂರು ಸ್ವಲ್ಪ ಖಾಲಿ ಆಗಿದೆ. ಮೈಸೂರು ಕಡೆ ಆ ಕಡೆ ಎಲ್ಲ ಕಡೆ ಮಳೆ ಬಿದ್ದು ಸ್ವಲ್ಪ ಡ್ಯಾಮೇಜ್ ಬಂದದೆ. ಅದಕ್ಕೆ ಎಲ್ಲ ಕಡೆನೂ ಇವಾಗ ಸಪ್ಲೈ ಆಗ್ತಾರೆ ಸರ್. ಈ ವಾರದಾಗನ್ನ ಸ್ವಲ್ಪ ರೈಸ್ ಆಗ್ಬೋದು.
ಇವತ್ತು 18ನೇ ತಾರೀಕು ಭಾನುವಾರ.
ಸೊ ಇವತ್ತು ನಾಟಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಸರ್?
ಹ್ಞೂ ಸರ್. ನಾಟಿ 170-80 ಗಂಟೆ ನಾಟಿ ಹೋಗಿದೆ. ಸೀಡ 260 ರೂಪಾಯಿ, 280 ರೂಪಾಯಿ ಸೀಡ್ ಹೋಗಿದೆ ಸರ್ ಟಾಪು.
ಸೊ ಏನಾದರೂ ಮುಂದಿನ ದಿನಗಳಲ್ಲಿ ಟೊಮೆಟೊ ಏರಿಕೆ ಆಗ್ಬೋದಾ?
ಏರಿಕೆ ಆತ ಸರ್.
ಸೊ ಎಷ್ಟು ಆಗ್ಬೋದು ನಿಮ್ಮ ಪ್ರಕಾರ?
ಒಂದು 300, 350, 400 ರೂಪಾಯಿಗೆ ಒಳಗಡೆ ಆಗ್ಬೋದು ಸರ್. ಈ ವಾರದಾಗ ಆಗ್ಬೋದು, ವಾರ 10 ದಿವಸಾಗ. ಯಾಕಂದರೆ ಎಲ್ಲ ಕಡೆ ಮಳೆ ಬೀಳ್ತಾ ಇದೆ, ಡ್ಯಾಮೇಜ್ ತುಂಬ ಡ್ಯಾಮೇಜ್ ಬರ್ತಾ ಇದೆ ಇವಾಗ ಕಾಯಿಗಳು. ಅದನ್ನಕ್ಕೆ ಸ್ವಲ್ಪ ರೈಸ್ ಆಗ್ಬೋದು ಸರ್.
ಸೊ ನಿನ್ನೆ ಸ್ವಲ್ಪ ಕಡಿಮೆ ಇತ್ತು, ಏನು ಇವತ್ತು ಭಾನುವಾರ ಸ್ವಲ್ಪ ಏರಿಕೆ ಆಗಿದೆ ಅಲ್ಲ, ಏನು ಕಾರಣ?
ನಿನ್ನೆ ಸ್ವಲ್ಪ ಎಲ್ಲ ಕಡೆನೂ ಆರ್ಡ್ರ್ ಕಮ್ಮಿ, ಇವತ್ತು ಆರ್ಡ್ರ್ ಜಾಸ್ತಿ. ಅದ್ರ ನಿಂಕ ಭಾನುವಾರ ರಜೆ ಇತ್ತು, ಅದ್ರ ನಿಂಕ ಯಾರೂ ಹಾಕ್ಲಿಲ್ಲ ನಿನ್ನೆ. ಇವತ್ತು ಎಲ್ಲ ಕಡೆನೂ ಅದೇ ಮಾರ್ಕೆಟ್ಗಳು ಅದ್ರ ನಿಂಕ ಹಾಕ್ಯಾರ ಸರ್ ಇವತ್ತು.
ಈಗ ಕೋಲಾರ CM tomato ಮಂಡಿಗೆ ದಲ್ಲಾಳಿಗಳು ಯಾವ್ಯಾವ ಕಡೆಯಿಂದ ಈಗ ಬರ್ತಾ ಇದ್ದಾರೆ?
ಸರ್? ಎಲ್ಲ ಕಡೆಯವರು ಬರ್ತಾವ್ರೆ ಸರ್. ಇವಾಗ ಆಂಧ್ರಕ್ಕೂ ಹಾಕ್ತಾವ್ರೆ, ತಮಿಳ್ನಾಡಕ್ಕೂ ಹಾಕ್ತಾರೆ, ಮಹಾರಾಷ್ಟ್ರಕ್ಕೆ ಹಾಕ್ತಾರೆ, ಗುಜರಾತ್ಗೂ ಹಾಕ್ತಾವ್ರೆ. ಇನ್ನು ಕಲ್ಕತ್ತಾ ಅವ್ರು ಬರಲ್ಲ. ಕೇರಳಕ್ಕೂ ತುಂಬ ಜಾಸ್ತಿ ಹಾಕ್ತಾವ್ರೆ ಕೇರಳಕ್ಕೆ. ತಮಿಳ್ನಾಡವ್ರು ಸ್ವಲ್ಪ ಹಾಕ್ತಾವ್ರೆ, ಕಡಿಮೆ ಆಗ್ತಾರೆ ತಮಿಳ್ನಾಡವ್ರು. ತಮಿಳ್ನಾಡಿಂದ ವಡ್ಡಪಲ್ಲಿ, ಮದನಪಲ್ಲಿ, ಕಲಕಾಡ, ಇದು ಪಲಮನೇರ ಅದು ಸ್ವಲ್ಪ ಡೌನ್ಗ ಇದೆ ಅದಕ್ಕೆ ಸರ್.
ಸೊ ಈಗ ಇನ್ನು ದಲ್ಲಾಳಿಗಳು ಎಷ್ಟು ದಿನದಲ್ಲಿ ಬರ್ಬೋದು ಬೇರೆಯವರು?
ಸರ್ ಇನ್ನೊಂದು 4-5 ದಿವಸಕ್ಕೆ ಬರ್ತಾರೆ ಸರ್ ಎಲ್ಲರೂ ಬೇರೆ ಕಡೆ ನಿಂಕ ಎಲ್ಲನೂ.
ಒಟ್ಟಾರೆ ಮುಂದಿನ ದಿನಗಳಲ್ಲಿ ಟೊಮೆಟೊ ಏರಿಕೆ ಆಗ್ಬೋದಾ?
ಹ್ಞೂ, ಏರಿಕೆ ಆತ ಸರ್.
55, 60, 165, 70, 75, 80, 180, 85, 185, 185, 185, 185 ರೂಪಾಯಿ. 80, 181, 85, 90, 190, 190, 191, 191, 191 ರೂಪಾಯಿ. 50 ಕೊಡ. 195. ಬರೀ 100, ಬರೀ 100, 110, 20, 30, 40, 60, 70, 85, 80, 85, 86, 87, 90, 91, 95, 195, 196, 97, 200 ರೂಪಾಯಿ. 205, 10, 210, 210, 15, 215, 20, 220, 25, 225, 225 ರೂಪಾಯಿ. ಅಪ್ಪ 15, 20, 25, 30, 35, 40, 240, 240 ರೂಪಾಯಿ. 95, 200, 200, 201, 205, 10, 15, 20, 220, 220, 25, 230, 35, 40, 245, 245 ರೂಪಾಯಿ MGR. 210, 15, 20, 25, 30, 35, 40, 45, 50.
Sir ನಮಸ್ತೆ, ನಿಮ್ಮ ಹೆಸರು ಸರ್?
నమస్తే. నా RMS అంటారు, ఖాదర్వల్లి.
ಸರ್ ನೀವು ದಿನ ಎಷ್ಟು ಸಾವಿರ ಟೊಮೆಟೊವನ್ನು ನೀವು ತಗೊಂತೀರಾ ಇಲ್ಲಿ CMR tomato ಮಂಡಿಯಲ್ಲಿ?
నా డైలీ 1000 బాక్సులు, చిన్న బాక్సులు.
ಹಾಂ, ಎಲ್ಲೆಲ್ಲಿ ಕಳಿಸ್ತೀರಿ ನೀವು?
నా హైదరాబాద్, పాండిచ్చేరి, తమిళనాడు.
ಹಾಂ, ಸೊ ನಿನ್ನೆಗೂ ಇವತ್ತಿಗೂ ನೋಡಿದ್ರೆ ಟೊಮೆಟೊ ಒಂದು ಸ್ವಲ್ಪ ಏರಿಕೆ ಆಗಿದೆ. ಸೊ ಇವತ್ತು ಭಾನುವಾರ 18ನೇ ತಾರೀಕು. ಸೊ ನಾಟಿ ಎಷ್ಟೋಗಿದೆ, ಸೀಡ್ಸ್ ಎಷ್ಟೋಗಿದೆ ಸರ್?
నా సీడు 280 రూపాయలు అయింది, నాటి 160 రూపాయలు అయింది, 170 టాప్.
ಸೊ 3 ತಿಂಗಳಿಂದ ಟೊಮೆಟೊ ಕಡಿಮೆ ಆಗಿದೆ, ಏನು ಕಾರಣ?
నా బయటంతా యా యా స్టేట్లో కావాల్సిన టమాటాలు అక్కడ ఆ స్టేట్లో ఉన్నాయి. అందువల్ల ఎవరు బయట వాళ్ళు రాలేదు. దానివల్ల ఇక్కడ ఉండేదంతా తమిళనాడు, ఇట్లా ఆంధ్రాలోనే సేల్స్ కావాల. అందువల్ల అక్కడ కూడా లోకల్ ఉండే దానివల్ల రేట్ తక్కువ.
ಸೊ ಈಗ ಟೊಮಾಟೊ ಬೆಲೆ ಏರಿಕೆ ಸೊ ಯಾವಾಗ ಆಗ್ಬೋದು ನಿಮ್ಮ ಪ್ರಕಾರ?
నా అట్లానే ఏం లేదు, ఏదన్నా వర్షాల మీద ఆధారపడింది అంతే. ఎందుకంటే ప్రతి ఒక్కరూ టమాటా టమాటా అనే నాటుతున్నారు. దానివల్ల ఏమవుతుందంటే రేటు కూడా అందరూ రేట్ వస్తుంది రేట్ వస్తుంది. బయట స్టేట్లు కూడా ఈ 6వ నెల 7వ నెలలో ఎక్కువ రేటు ఉంటుంది అనమాట. అందువల్ల వాళ్ళు కూడా ఏమంటే రేటు ఉంటుందని ఆశతో వాళ్ళు కూడా నాటుతారు. దానివల్ల రేట్ తక్కువ అవుతుంది.
ಸೊ ಇವತ್ತು ಭಾನುವಾರ ನಾಟಿ ಬಂದ್ಬಿಟ್ಟು 100 ರೂಪಾಯಿಂದ 180ವರೆಗೂ ಹೋಗಿದೆ. ಸೀಡ್ಸು 100ರಿಂದ 300, 280, 280ವರೆಗೂ ಹೋಗಿದೆ.
280.
ಸೊ ಇದೇ ರೀತಿ ನಾಳೆ ನಾಳೆದ್ದು ಈ ವಾರ ಏನಾದ್ರು ಕಂಟಿನ್ಯೂ ಆಗ್ಬೋದಾ?
అవుతుంది, ఎందుకంటే వర్షాలు పడుతుంటా కాబట్టి క్వాలిటీ ఉంటే క్వాలిటీ రేట్లో క్వాలిటీలో పోతుంది. అన్క్వాలిటీ ఉంటే మాత్రం 60, 70, 80 రూపాయలు అంతే. క్వాలిటీ ఉంటే మాత్రం 100 రూపాయలు పైన ప్రతి ఒక్కటి, 100 నుంచి 170, 80 వరకు పోయింది. అది క్వాలిటీ ఉంటే పోయిన తాను కూడా క్వాలిటీ ఉంటే రేట్ అమ్ముతాను, క్వాలిటీ లేకపోతే రేట్ తక్కువే అమ్ముతుంది.
ಈಗ ನಾಟಿ 180 ಹೋಗಿದೆ, ಸೀಡ್ಸ್ ಯಾಕೆ 280ವರೆಗೂ ಹೋಗಿದೆ?
నా సీడ్ చాలా తక్కువ ఉంది.
ಹಾಂ ಹಾಂ
సీడ్కి ఎత్తుకోండి, సిఎంఆర్లో ఎత్తుకోండి, కనీసం 3000 బాక్సులు ఉన్నాయి. నాటి అదే ఎత్తుకోండి సుమారుగా 12,000 13,000 బాక్సులు. అందువల్ల
ಸೊ ಈಗ ಮೇ ತಿಂಗಳಲ್ಲಿ ಒಂದಷ್ಟು ಕಡೆ ವಾರದಲ್ಲಿ ಇನ್ನೇನು ತಿಂಗಳು ಕಡಿಮೆ ಆಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಏನಾದರೂ ಏರಿಕೆ ಆಗ್ಬೋದಾ?
నాకు కావచ్చు నా వర్ష అవును అవును మూవ్ అవుతుంది. ఎందుకంటే వర్షాలు పడుతున్నాయి కాబట్టి కొన్ని దీని ముందు పాత తోటలు ఉన్నాయి కదా, అవన్నీ కొంచెం అంతా డ్రాప్ అయిపోతాయి. వచ్చే వాటికి కొద్దిగా రేట్ ఉంటుంది.
ಸೊ ಒಟ್ಟಾರೆ ನಿಮ್ಮ ಪ್ರಕಾರ ಮುಂದಿನ ದಿನಗಳಲ್ಲಿ ಏನು ರೇಟ್ ಬರ್ಬೋದು ಟೊಮಾಟೊ?
నా చిన్న బాక్సుకు 300 రేంజ్ నడచచ్చు. ఇదే ప్రకారంగా వర్షాలు కానీ ఎక్కువ అయితే కన్నా రేట్ పెరిగినా చెప్పలేము.
ಒಟ್ಟಾರೆ ಮುಂದೆ ಸ್ವಲ್ಪ ಏರಿಕೆ ಆಗ್ಬೋದು ಟೊಮಾಟೊ.
అవుతుంది.
250, 250, 55, 255, 60, 260, 260, 260 ರೂಪಾಯಿ ಅಣ್ಣ. 255, 260, 260, 260, 65, 265, 70, 275, 80, 280, 280, 280 ರೂಪಾಯಿ ಹಾಕ್ತೇನೆ.
ಇದೇ ರೀತಿ ಮಳೆ ಬಿದ್ದರೆ ಸೊ ಪಾರ್ಸಲ್ ಹೋದ್ರೆ ಸುಮಾರು ನಮ್ಮ ದಲ್ಲಾಳಿಗಳೇದಂಗೆ ನಮ್ಮ ದಲ್ಲಾಳಿಗಳು ಏನ್ ಹೇಳಿದ್ರು ಅದೇ ರೀತಿ ಕೂಡ ಬೆಲೆ ಏರಿಕೆ ಆಗ್ಬೋದು. ಕಾರಣ ಇಷ್ಟೇ, ಬೆಲೆ ಏರಿಕೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಮಳೆ ಬೀಳ್ಬೇಕು, ಕಾಯಿ ಕ್ವಾಲಿಟಿ ಬರಬೇಕು, ಮತ್ತೆ ಪಾರ್ಸಲ್ ಆಗ್ಬೇಕು. ಪಾರ್ಸಲ್ ಹೋಗೋದ್ರಿಂದ ಬೆಲೆ ಸ್ವಲ್ಪ ಜಾಸ್ತಿ ಆಗ್ತದೆ. ಸೊ ಇವತ್ತು ನಮ್ಮ ದಲ್ಲಾಳಿಗಳು ಇಷ್ಟೊತ್ತು ನಮ್ಮ ಜೊತೆ ಹೇಳಿರೋ ಪ್ರಕಾರ ಮುಂದೆ ಟೊಮಾಟೊ ಇದೇ ಬೆಲೆ ಇರ್ಬೋದು, ಹೇಳಕ್ಕಾಗಲ್ಲ. 300 ಇರ್ಬೋದು, 400 ಇರ್ಬೋದು, 500 ಇರ್ಬೋದು. ವೀಕ್ಷಕರೇ, ಇಂತಹ ಮತ್ತಷ್ಟು ವಿಡಿಯೋಗಳು ನೋಡ್ಬೇಕಾದ್ರೆ IDEA NEWS ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, IDEA NEWS, Kolar.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು.
ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ IDEA NEWS ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. IDEA NEWS ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.